Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ಎಂಟೂವರೆ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತು ಜಯೇಶ್ ಮನೆ, ಇವತ್ತು ಸ್ಕೂಲಿಲ್ಲ, ಮನೇಲಿದ್ದಾನೆ. ಯಾಕಂದರೆ ಇವತ್ತು ಸಾಯಿಬಾಬಾ ಟೆಂಪಲ್ ಇದೆಯಲ್ಲ, ಅದರದ್ದು ಜಾತ್ರೆ ಇದೆ. ಹಾಗಾಗಿ ಎರಡು ದಿನ ಇದೆ. ಇವತ್ತು ಪಾಲ್ಕಿ ಬರುತ್ತೆ, ನಾಳೆ ಜ ಏನು ಪೂಜೆ ಇದೆ. ಹಾಗಾಗಿ ಸ್ಕೂಲಿಲ್ಲ, ಮನೇಲಿದ್ದಾನೆ. ಅವ್ರ ಪಪ್ಪ ಕೆಲ್ಸಕ್ಕೆ ಹೋದರು. ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಬನ್ನಿ, ನಾವು ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ನನ್ನ ವಿಡಿಯೋ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇವತ್ತು ಬ್ರೇಕ್ಫಾಸ್ಟ್ಗೆ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಹಾಗೆ ನಿನ್ನೆ ನಾನು ನಾನು ವಟಾಣಿ ಸಾರು ಮಾಡಿದ್ದೆ, ಹಾಗಾಗಿ ಕುದಿಯೋಕೆ ಇಟ್ಟಿದ್ದೀನಿ. ಯಾಕಂದರೆ ನಿನ್ನೆ ನಮ್ಮನೇಲಿ ನಮ್ಮ ಜಯೇಶ್ ಊಟ ಮಾಡಲಿಲ್ಲ, ಅವರು ಅಲ್ಲಿ ಮೇಲೆ ಪೂಜೆ ಇತ್ತು, ಅಲ್ಲೋಗಿ ಊಟ ಮಾಡಿ ಬಂದ. ನನ್ನ ಮಗಳಿಗೆ ಆರಾಮಿದ್ದಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ವಟಾಣಿ ಸಾರಿಂದು. ಅವಳಿಗೆ ಜ್ವರ ಬಂದಿತ್ತು, ಬೆಳಿಗ್ಗೆನೇ ಬಂದಿತ್ತು, ಆರಾಮಾಗ್ತಾಳೆ, ಆರಾಮಾಗಿದ್ಲು. ಆಮೇಲೆ ಏನಾಯಿತು, ಸಾಯಂಕಾಲ ಸಾಯಂಕಾಲ ನಾನು ಸ್ವಲ್ಪ ಅಡುಗೆ ಅದು ಮಾಡ್ಕೊಳಕತ್ತಿದ್ದೆ, ಆವಾಗೆ ಮತ್ತೆ ಜ್ವರ ಬಂತು, ಕೈಯೇ ಬಿಡಲಿಲ್ಲ ಅವಳು. ಹಾಗಾಗಿ ನಾವು ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಮಾಡಿದರೆ ವೀಡಿಯೋ ಮಾಡಾಕ್ತೀನಿ. ಬನ್ನಿ, ಈಗ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ವಟಾಣಿ ಸಾರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ನೋಡಿ. ನಿಮ್ಮ ಸೈಡು ವಟಾಣಿ ಸಾರು ಮಾಡ್ತಾರ ಅಂತ ಕಮೆಂಟ್ ಮಾಡಿ. ನಾನು ವಟಾಣಿ ಸಾರು ಮಾಡಿದ್ದೆ ರಾತ್ರಿ, ಅವ್ರು ಊಟ ಮಾಡಲಿಲ್ವಲ್ಲ, ಹಾಗಾಗಿ ಭಾಳ ಉಳಿದಿತ್ತು. ನಾವು ಸ್ವಲ್ಪ ಸ್ವಲ್ಪನೇ ಊಟ ಮಾಡಿದ್ವಿ, ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನೋಡಿ, ಎಣ್ಣೆ ಹಾಕೊಂಡು ಬೆಳ್ಳುಳ್ಳಿ ಚಿತ್ರಾನ್ನಕ್ಕೆ ಮಾಡೋಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಒಂದೆರಡು ನಿಮಿಷದಲ್ಲೇ ಆಗಿಬಿಡುತ್ತೆ, ನಮಗೆ ಈಸಿ. ಅರ್ಜೆಂಟ್ ಏನಾದರೂ ಇದ್ದರೆ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಜೀರಿಗೆ ಹಾಕ್ಕೊಂಡಿದ್ದೀನಿ, ಕರಿಬೇವು, ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಶೇಂಗಾ ಹಾಕ್ಕೊತಿದ್ದೀನಿ. ನಿಮಗೆ ಬೇಕಂದರೆ ನೀವು ಕಡಲೆಬೇಳೆ ಕೂಡ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಕಡಲೆಬೇಳೆ ತಿನ್ನೋದಿಲ್ಲ ನನ್ನ ಮಗ, ನನ್ನ ಮಗಳು, ಹಾಗಾಗಿ ನಾನು ಕಡಲೆಬೇಳೆ ಆ್ಯಡ್ ಮಾಡ್ತಿಲ್ಲ. ಕಡಲೆಬೇಳೆ ಹಾಕಿದರೆ ಚೆನ್ನಾಗಾಗುತ್ತೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಎರಡು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ. ಇದು ಒಂದು ಐದು ನಿಮಿಷ ಬೆಂದಮೇಲೆ ಇದಕ್ಕೆ ಅರಶಿನ ಪುಡಿ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಇದಾಗಿದೆ, ಒಂದು ಐದು ನಿಮಿಷ ಬೆನ್ನಿಸ್ಕೋಬೇಕು. ಕೊತ್ತಂಬರಿ ಹಾಕೋಣ. ಇದಾಯ್ತು. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಅನ್ನ ಹಾಕೋಣ. ನಾನು ಅನ್ನ ಹಾಕ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚಿತ್ರಾನ್ನ ಆಗಿದೆ ನೋಡಿ. ಒಂದೆರಡು ಸೆಕೆಂಡಲ್ಲಿ ಅರ್ಜೆಂಟಿಗೆ ಮಾಡ್ಬೋದು. ಸ್ಕೂಲ್ ಸ್ಕೂಲ್ ಟಿಫಿನ್ ಬಾಕ್ಸಿಗೆ ಈ ಥರ ಚೆನ್ನಾಗಿದೆ. ಕೆಲಸ ಎಲ್ಲ ಆಯಿತು ಗಾಯ್ಸ್. ಈಗ ಬ್ರೇಕ್ ನಾಷ್ಟ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಚಿತ್ರಾನ್ನ, ಇವಳಿಗೆ ಶಾವಿಗೆ ಪಾಯಸ ಮಾಡಿದ್ದೀನಿ. ನೋಡಿ ಇಲ್ಲೆಲ್ಲ ತುಟ್ಟಿ ಕಿತ್ಕೊಂಡ್ಬಿಟ್ಟಿದ್ದಾಳೆ, ತೋರಿಸ್ತೀನಿ ನೋಡ್ರಿ. ಇಲ್ಲೆಲ್ಲ ತುಟ್ಟಿ ಕಿತ್ಕೊಂಡ್ಬಿಟ್ಟಿದ್ದಾಳೆ. ಹೆಂಗೆ ಕಿತ್ಕೊಂಡವಳೋ ಏನೋ, ಬರೇ ಕೈ ಅದರಲ್ಲೇ ಇರ್ತಾ ಕಿತ್ಕೊಂಡು ಕಿತ್ಕೊಂಡು ಗಾಯ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಶು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ಮಾಡಿದ್ದೀನಿ. ಈಗ ಒಂದು ನಾಲ್ಕೈದು ದಿನ ಆಯ್ತು, ಅದು ಮಾಯಕ್ಕೆ ಬಿಡ್ತಾ ಇಲ್ಲ. ಅದೇನು ಗಾಯ ಆಗಿದ್ದಿಲ್ಲ ಏನಿಲ್ಲ, ಸುಮ್ಮ ಸುಮ್ಮನೆ ಕಿತ್ಕೊಂಡಿದ್ದಾಳೆ. ಅದು ಕಿತ್ತಿ ಕಿತ್ತಿ ಇದೆಲ್ಲ ಹೋಗ್ಬಿಟ್ಟೈತೆ, ಇದೆಲ್ಲ ಅದು ಮಾಯಕ್ಕೆ ಬಿಡ್ತಾ ಇಲ್ಲ, ಕಿತ್ಕೊಂಡು ಇನ್ನು ಸ್ವಲ್ಪ ಗಾಯ ಮಾಡ್ಕೊಂಡಿದ್ದಾಳೆ. ಬೆಳ್ಳುಳ್ಳಿ ಚಿತ್ರಾನ್ನ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಬೆಳಿಗ್ಗೆ ಬೇಗ ಕೆಲ್ಸಕ್ಕೆ ಹೋಗೋರಿಗೆ ಅಥವಾ ಸ್ಕೂಲ್ಗೆ ಹೋಗೋರಿಗೆ ಈಸಿ, ಒಂದು ಟೂ ಮಿನಿಟ್ಸ್ನಾಗ ಆಗಿಬಿಡ್ತೈತಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇವತ್ತು ಮಧ್ಯಾಹ್ನ ಅಡುಗೆಗೆ ನಾನು ವಟಾಣಿ ಸಾರಿತ್ತಲ್ಲ ಅದಕ್ಕೆ ಬಿಟ್ಟಿದ್ದೀನಿ. ಹಾಗೆ Agali Kaif fry ಮಾಡ್ತೀನಿ. Agali Kaif fry ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗಲಕಾಯಿ ತೊಗೊಂಡು ಇಟ್ಕೊಂಡು ಈ ಥರ ರೌಂಡ್ ರೌಂಡಾಗಿ ಈ ಥರ ಕ್ರಾಸಾಗಿ ಹೆಚ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ, ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಖಾರ, ಇದಕ್ಕೊಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕೋಣ. ಇದು ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಒಂದೊಂದು ನೀರು ಬೇಕಂದರೆ ಹಾಕ್ಕೊಳ್ಳಿ ಎಕ್ಸ್ಟ್ರಾ. ಫುಲ್ ಡ್ರೈ ಆದ್ರೆ ಒಂದೊಂದು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದೆರಡು ಸ್ಪೂನ್ ರವೆ ಹಾಕ್ಕೊಳ್ಳೋಣ, ಸಾಕಿಷ್ಟು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇಷ್ಟೇ ಮಚ್ ಮಸಾಲೆ ಹಚ್ಕೊಳೋದು. ಇದು ಇಷ್ಟು ಖಾರ ಉಪ್ಪು ಅದನ್ನ ಹಚ್ಕೊಂಡ್ಮೇಲೆ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇದು ಇಸ ಆಗೋದಿಲ್ಲ, ಚೆನ್ನಾಗಿ ಅನಿಸುತ್ತೆ ಟೇಸ್ಟ್. ನೀವು ಕೂಡ ಟ್ರೈ ಮಾಡಿ ನೋಡಿ. ಚಿಕ್ಕ ಮಕ್ಕಳಿದ್ರೆ ತಿನ್ನಲ್ವಲ್ಲ ಹಾಗಲಕಾಯಿ, ಇದು ಚಲೋ ಅನಿಸುತ್ತೆ, ಇಸ ಅನ್ಸೋದಿಲ್ಲ. ಫ್ರೈ ಮಾಡಿರ್ತೀವಲ್ಲ ಟೇಸ್ಟ್ ಅನಿಸುತ್ತೆ. ನಿಮಗೆ ಬೇಕಂದರೆ ನೀವು ಡೀಪ್ ಫ್ರೈ ಮಾಡ್ಕೋಬೋದು. ನಾನು ತವಾ ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ, ತವಾ ಕಾಯಕ್ಕೆ ಇಟ್ಟಿದ್ದೀನಿ. ನಾನು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ತವಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈಗ ಒಂದೊಂದನ್ನೇ ಹಂಚಲ್ಲಿ ಇಟ್ಕೊತ ಹೋಗೋಣ. ನಾನು ಅಷ್ಟು ಹಾಗಲಕಾಯಿ ಈ ಥರ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ಎಲ್ಲ ಸೈಡು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಬೆನ್ಸ್ಕೋಬೇಕು ನಾವೆಲ್ಲ ಸೈಡ್ ಈ ಥರ ಹಂಚು ಹೊಳ್ಸ್ಕೊಂಡು ಹೊಳ್ಸ್ಕೊಂಡು ಬೆನ್ಸ್ಕೋಬೇಕು.
ಹಾಗಲಕಾಯನ್ನು ಟರ್ನ್ ಮಾಡಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಇದು ಆಗಿದೆ Agali Kaif fry ಮಾಡ್ಕೊಂಡಿದ್ದೀನಿ ನಾನು.
ಈಗ ನಾಲ್ಕು ಗಂಟೆ ಆಗಿದೆ ಫ್ರೆಂಡ್ಸ್. ಈಗ ಜಯೇಶನ್ ಕರ್ಕೊಂಬರಕ್ಕೆ ಹೋಗ್ತೀನಿ. ಕೆಲಸ ಎಲ್ಲ ಆಗಿದೆ. ಜಯೇಶನ್ ಕರ್ಕೊಂಬಂದ್ಬಿಟ್ಟು ಪಾಲ್ಕಿ ಬರುತ್ತೆ, ರೆಡಿ ಆಗಬೇಕು. ನಮ್ಮ ಬೇಬಿ ಮಕ್ಕೊಂಡಿದ್ದಾಳೆ. ಅವಳು ಎದ್ರು ಎದ್ದೊಳದ್ರಾಗೆ ಹೋಗಿ ಬರ್ಬ ಹೋಗಿ ಬರ್ತೀನಿ. ನಮ್ಮ ಅಕ್ಕ ಇರ್ತಾರಲ್ಲ, ನೋಡ್ಕೊತಾರೆ ಅವರು. ಹೋಗಿ ಬರ್ತೀನಿ ನಾನು. ಅವ್ರನ್ನ ಕರ್ಕೊಂಬರ್ಬೇಕು ಅವನ್ನ. ಯಾಕಂದರೆ ಒಂದೊಂದು ಸಲ ಜಲ್ದಿನೇ ಬಂದುಬಿಡುತ್ತೆ, ನಾಲ್ಕೂವರೆ ಹಿಂಗೆ ಬರುತ್ತೆ. ಒಂದೊಂದ್ಸಲ ಲೇಟ್ ಆಗುತ್ತೆ, ಆರು ಗಂಟೆ ಹಿಂಗೆ. ನೋಡ್ಬೇಕು ಎಷ್ಟೊತ್ತಿಗೆ ಬರುತ್ತೆ ಅಂತ. ಬೇಗ ಹೋಗಿ ಕರ್ಕೊಂಬಂದು ಬೇಗ ಬೇಗ ರೆಡಿ ಆಗಬೇಕು. ಉಡಿ ಅದು ತುಂಬಿ.
ನಾನು ಜಯೇಶನ್ ಕರೆಯೋಕೆ ಹೋಗಿದ್ನಲ್ಲ, ಅಷ್ಟರೊಳಗೆ ಎಲ್ಲರೂ ಕಸ ಅಂದ್ರೆ ರಂಗೋಲಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ರಲ್ಲ.
ಓಕೆ ಗಾಯ್ಸ್, ಪಾಲ್ಕಿ ಬಂದಿದೆ, ಬನ್ನಿ ಸಾಯಿಬಾಬಾದು ಹೋಗೋಣ. ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿ ಒಂದು ಸ್ಯಾರಿ ಉಟ್ಕೊಂಡು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಹೋಗೋಣ, ಟೈಮ್ ಆಗಿದೆ. ಈಗ ಆರು ಗಂಟೆ ಆಗಿ ಬಂದಿದೆ, ಈಗ ಬಂದಿದೆ ನೋಡಿ ಗಾಯ್ಸ್. ಬಾಳೆಹಣ್ಣು, ಕಾಯಿ, ಅಕ್ಕಿ, ಹೂವು, ಎಲೆ, ಅಡಿಕೆ ತೊಗೊಂಡಿದ್ದೀನಿ. ನಿಮ್ಮ ಸೈಡ್ ಇನ್ನೇನಾದರೂ ತೊಗೊಂತಾರ ಅಂತ ಕಮೆಂಟ್ ಮಾಡಿ. ಬನ್ನಿ ಹೋಗೋಣ.
ಪಾಲ್ಕಿ ಬಂತು ನೋಡಿ ಗೈಸ್, ಮುಂದೆ ಹೋಗಿ ಮತ್ತೆ ವಾಪಸ್ ನಮ್ಮ ಮನೆಗೆ.
ನಮ್ಮ ಮನೆಯಿಂದ ಮುಂದೆ ಹೋಯ್ತು ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ಪಾಲ್ಕಿ ಹಿಂದೆ ಒಂದು ಒಂದು ಸ್ವಲ್ಪ ದೂರ ಆಗಲಿ ಹೋಗ್ಬೇಕು, ಒಂದು ಹತ್ತು ಹೆಜ್ಜೆ ಅಂತಾರೆ, ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ. ಇಲ್ಲೇ ಪ್ರಕಾರ ಹೆಣ್ಮಕ್ಳು ಕಚ್ಚೆ ಸೀರೆ ಹಾಕ್ಕೊಂಡಿರ್ತಾರೆ, ಏನೇ ಫಂಕ್ಷನ್ ಆಗಲಿ ಕಚ್ಚೆ ಸೀರೆ ಹಾಕ್ಕೊಂಡಿರ್ತಾರೆ. ನೋಡಿ ಎಷ್ಟೊಂದು ಜನ ಕಚ್ಚೆ ಸೀರೆ ಹಾಕ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಿದ್ದಾರಲ್ಲ ಕಚ್ಚೆ ಸೀರೆ ಹಾಕ್ಕೊಂಡು.
ಓಕೆ ಫ್ರೆಂಡ್ಸ್, ಸಾಯಿಬಾಬಾ ಪಾಲ್ಕಿ ಬಂದಿತ್ತು, ಹೋಯ್ತು. ನಮ್ಮ ಸೈಡ್ ಹೇಗೆ ಜಾತ್ರೆ ಮಾಡ್ತೀವಿ ನೋಡಿ ಆ ಥರ. ನಮ್ಮ ಸೈಡೆಲ್ಲ ತೇರು ಎಳಿತಾರೆ, ಇಲ್ಲೆಲ್ಲ ತೇರು ಗೀರೇನು ಎಳೆಯಲ್ಲ. ಹಾಗೆ ಈ ಥರ ಪಾಲ್ಕಿ ಬಂದಿತ್ತು. ನಾಳೆ ಗುಡಿಯಲ್ಲಿ ಪೂಜೆ ಇರುತ್ತೆ, ಹೋಗಬೇಕು. ಈ ವಿಡಿಯೋನ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thank you so much.